ಗೋಷ್ಠಿ ಮಾಡ್ತಿರುವಂತಹ ಉದ್ದೇಶ ಕನ್ನಡದಲ್ಲಿ ನಾಮಫಲಕವನ್ನ ಮತ್ತೆ ಕನ್ನಡಿಗರಿಗೆ ಉದ್ಯೋಗ ಸಿಗುವ ನಿಟ್ಟಿನಲ್ಲಿ ನಾಳೆ ಸಾವಿರಾರು ಜನರು ಸೇರಿ ಒಂದು ಕಾಲ್ನಡಿಗೆ ಜಾಥವನ್ನ ಹಮ್ಮಿಕೊಂಡಿದ್ದೇವೆ. ಈ ಕಾಲ್ನಡಿಗೆ ಜಾಥಕ್ಕೆ ಸುಮಾರು 100ಕ್ಕೂ ಹೆಚ್ಚು ಸಂಘಟನೆಗಳು ನಮಗೆ ಬೆಂಬಲವನ್ನ ಸೂಚಿಸಿವೆ. ಸಾಕಷ್ಟು ರಾಜ್ಯದ ಹಲವಾರು ಸಂಘಟನೆಗಳು ನಾಳೆ ನಮ್ಮ ಕರೆಗೆ ಸ್ಪಂದಿಸಿ ನಮಗೆ ಬೆಂಬಲವನ್ನ ನೀಡಲಿಕ್ಕೆ ನಾಳೆ ದಿನ ಬರ್ತಾ ಇದೆ. ವಿಚಾರ ಎಲ್ಲ ವಾಣಿಜ್ಯ ಮಳಿಗೆಗಳಲ್ಲಿ ಮತ್ತು ಕನ್ನಡದ ಸರ್ಕಾರಿ ಕಚೇರಿಗಳಲ್ಲಿ, ಖಾಸಗಿ ವಲಯಗಳಲ್ಲಿ ಕನ್ನಡವನ್ನ ಸಾಕಷ್ಟು ಸೂಕ್ಷ್ಮವಾಗಿ ಕನ್ನಡ ಪದ ಬಳಕೆಯನ್ನ ನಿಲ್ಲಿಸ್ತಾ ಇದ್ದಾರೆ. ದಿನ ದಿನ ಕ್ಷಣಿಕ ಹೋಗ್ತಾ ಇದೆ. ಮತ್ತೆ ಎಲ್ಲ ಕಾರ್ಖಾನೆಗಳಲ್ಲೂ ಸಹ, ಕಾರ್ಖಾನೆಗಳಲ್ಲಾಗ್ಬೋದು, ಮತ್ತೆ ವಿದ್ಯಾಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳಲ್ಲಿರ್ಬೋದು, ಈಗ ತಲೆ ಎತ್ತಿರುವಂತಹ IT BT ಕಂಪನಿಗಳಲ್ಲಾಗ್ಬೋದು, ಸರ್ಕಾರಿ ಕಚೇರಿಗಳಲ್ಲಿ ಸೀಲ್ ಹಾಕ್ತೀವಲ್ಲ, ಆ ಸೀಲು ಸಹ ಇಂಗ್ಲಿಷ್ನಲ್ಲಿ ಅತಿ ಹೆಚ್ಚು ಅವಲಂಬಿತವಾಗ್ತಾ ಇದೆ.
ಸಂಘಟನೆಗಳಿಂದ ನಾಳೆ ಬೈಕ್ Padayatre ಮಾನ್ಯ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿ ತನಕ ಏನು ಜಾಥಾ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಮೂಲ ಕಾರಣ ಸರ್ಕಾರದ ಬೇಜವಾಬ್ದಾರಿತನ, ಸರ್ಕಾರದಲ್ಲಿರ್ತಕ್ಕಂಥ ಸಚಿವರುಗಳಾಗಲಿ, MLAಗಳಾಗಲಿ, ಆ ಮುಖ್ಯಮಂತ್ರಿಗಳ ಆದಿಯಾಗಿ ಕನ್ನಡದ ಮೇಲೆ ಕಿಂಚಿತ್ತು ಚಿಂತನೆಯಿಂದ ಇಲ್ಲದೇ ಇರುವ ಕಾರಣ ಇವತ್ತು ಕನ್ನಡ ಪರ ಹೋರಾಟಗಾರರು ಬೀದಿಗಿಳಿದು ಹೋರಾಟ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಲಸಿಗರ ಆರ್ಭಟ ಜಾಸ್ತಿ ಆಗಿದೆ. ಕನ್ನಡಿಗರನ್ನ ಕುಗ್ಗಿಸ್ತಾ ಇದ್ದಾರೆ. ಕನ್ನಡಿಗರ ಮೇಲೆ ಇಲ್ಲ ಸಲ್ಲದ ಕೇಸ್ಗಳನ್ನ ಹಾಕಿ ಕನ್ನಡಿಗರನ್ನ ಎದುರಿಸುವ ಮಟ್ಟದಲ್ಲಿ ನಮ್ಮ ರಾಜ್ಯ ಸರ್ಕಾರ ನಡ್ಕೊತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಒಂದ್ ಕಡೆ ಹೇಳ್ತಾರೆ ಯಾವ ಒಂದು ಸಭೆಯಲ್ಲಿ, "No English, only Kannada, this is Karnataka" ಅಂತ. ನಮ್ಮ ಕರ್ನಾಟಕದಲ್ಲಿ ಕನ್ನಡವನ್ನ ಕಗ್ಗೊಲೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಆಪ್ತ ಸ್ನೇಹಿತರ ಬಳಗ ಕುರುಬರಳ್ಳಿ ಸರ್ಕಲ್, ಚಾಮುಂಡಿ ಬೆಟ್ಟಕ್ಕೆ ಹೋಗೋ ವೃತ್ತದಲ್ಲೇ, ಸಂಗೊಳ್ಳಿ ರಾಯಣ್ಣ ಒಂದು ವೃತ್ತದಲ್ಲಿ ಆಂಗ್ಲ ಭಾಷೆಯಲ್ಲಿ ಜೋಸ್ ಅಲ್ಕಾಸ್ನವರು ಬೃಹತ್ ಆಕಾರದ ನಾಮಫಲಕವನ್ನು ಹಾಕಿ ಕನ್ನಡಕ್ಕೆ ಕಗ್ಗೊಲೆ ಮಾಡ್ತಾ.
ಕನ್ನಡವನ್ನ ಕಡೆಗಣಿಸಿದ್ದಾರೆ ಅಂದ್ರೆ, ನಮ್ಮನ್ನ ನಮ್ಮ ತೆರಿಗೆಯಿಂದ ಸಂಬಳ ಪಡೆದು ಅಧಿಕಾರದಲ್ಲಿ AC ರೂಮಲ್ಲಿ ಕೂತ್ಕೊಂಡು ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ತಾ ಇದ್ದಾರೆ, ಯಾವ ರೀತಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಸರ್ಕಾರಿ ಕೆಲಸ ಅಂದ್ರೆ ದೇವ್ರ ಕೆಲಸ ಅಂತ ನಾವು. ಆದ್ರೆ ಪ್ರತಿಯೊಂದು ಭಾಗದಲ್ಲೂ ಹೋರಾಟ ಮಾಡಿದ್ರು ಸಹ ನಮ್ಮ ಮನವಿಗಳಿಗೂ ಅಧಿಕಾರಿಗಳು, ರಾಜಕಾರಣಿಗಳು ಗೌರವ ಕೊಡಲ್ಲ. ಆಂಗ್ಲ ಭಾಷೆಯಲ್ಲಿ ಇರ್ತಕ್ಕಂಥ ನಾಮಫಲಕಗಳನ್ನ ತೆರವುಗೊಳಿಸಕ್ಕೆ ಮುಂದಾಗಲ್ಲ ಅಂತಂದ್ರೆ ಇದು ದುರಂತವೇ ಸರಿ. ಯಾಕಂದ್ರೆ ನೋಡಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಯಾರು ಸಹ ಅವರ ಭಾಷೆಗೆ ಯಾರು ಹೋರಾಟ ಮಾಡ್ತಾ ಇಲ್ಲ. ಎಲ್ಲ ರಾಜ್ಯಗಳಲ್ಲೂ ಅವ್ರದೇ ಆದಂತ ಸಿದ್ಧಾಂತ ಇದೆ. ಅಲ್ಲೆಲ್ಲ ರಾಜಕಾರಣಿಗಳು, ಪ್ರಭಾವ ರಾಜಕಾರಣಿಗಳು ಅಂತಂದ್ರೆ ಅವರೆಲ್ಲ ನೆಲ ಜಲ ಭಾಷೆ, ಆ ನಾಡಿನ ಭಾಷೆಗೆ ಅವರು ಒಲವು ಕೊಡ್ತಾರೆ, ಬಹಳ ಪ್ರಬಲವಾಗಿ ನಡ್ಕೊತಾ ಇದ್ದಾರೆ. ಅಲ್ಲೇ ನಮ್ಮ ರಾಜ್ಯ.